ಪಜೀರು ಸುದರ್ಶನ ನಗರದ ಶ್ರೀಕೃಷ್ಣ ಭಜನಾ ಮಂದಿರದ ಮೊಸರು ಕುಡಿಕೆ ಉತ್ಸವ ಸಂಭ್ರಮದಿಂದ ನಡೆಯಿತು. ಮೊಸರು ಕುಡಿಕೆಗಳನ್ನು ಒಡೆಯುತ್ತಾ ಮುಂದೆ ಸಾಗಿದ ಗೋಪಾಲಕರು ಸ್ಥಳೀಯ ಮಸೀದಿಯ ಮುಂಭಾಗಕ್ಕೆ ಬಂದಾಗ ಜಮಾತ್ನ ನೇತಾರರು ಸ್ವಾಗತಿಸಿ ಈ ಸೌಹಾರ್ದ ಸದಾ ಚಿರಾಯುವಾಗಲಿ ಎಂದರು. ನಂತರ ನಡೆದ ಧಾರ್ಮಿಕ ಸಭೆಯ ಪ್ರಾರಂಭದಲ್ಲಿ ಶ್ರೀ ತುಳಸಿ ಮಾತೃಮಂಡಳಿಯ ಅಧ್ಯಕ್ಷೆ ಉಮಾವತಿ ಶೆಣೈ ಸ್ವಾಗತಿಸಿದರು. ಮಾಜಿ ಅಧ್ಯಕ್ಷರಾದ ನಿರ್ಮಲ್ ಭಟ್ ನಡೆದು ಬಂದ ದಾರಿಯ ಬಗ್ಗೆ ವಿವರಿಸಿದರು.
ಇದು ಎರಡು ಸಂಸ್ಥೆಗಳು ಎರಡು ನಾಣ್ಯದ ಮುಖಗಳಿದ್ದಾಗೆ. ಹಾಗೆ ನಮಗೆ ಇನ್ನೊಂದು ಸಂಸ್ಥೆ ತುಳಸಿ ಮಾತೃಮಂಡಳಿ, ಇದು ನಮ್ಮ ತಾಯಿ ಇದ್ದಾಗೆ. ಒಟ್ಟು ಮೂರು ಸಂಸ್ಥೆಗಳು ನಾವು ಒಟ್ಟಿಗೆ ಇರ್ತೇವೆ. ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಜೊತೆಯಾಗಿ ಕೆಲಸ ಮಾಡುವಂಥ ಸಂಸ್ಥೆ. ಸರ್ವೋದಯ ಯುವಕ ಮಂಡಲದ ಅದು ಒಂದು ನಾಟಕಕಾರರು ಹೀಗೆ ಕೂತ್ಕೊಂಡು ನಾವು ಹವ್ಯಾಸಿಗಳು, ನಾವು ಯುವಕರೆಲ್ಲ ಇದ್ದಾಗ ನಾವು ಏನಾದರೂ ಮಾಡಬೇಕು, ಚಟುವಟಿಕೆಗಳನ್ನು ಮಾಡಬೇಕು ಅಂತ ಇದ್ದಾಗ ಆಗಿನ ಕಾಲದಲ್ಲಿ ಕೂಡ ಒಂದಿಷ್ಟು ಜನ ಕೂತ್ಕೊಂಡು ಸೇರಿದಾಗ ನಾಟಕದ ಗೀಳು ಆಗ ಗ್ರಾಮೀಣ ಪ್ರದೇಶಗಳಲ್ಲಿ ವರ್ಷಕ್ಕೆ ಒಂದು ಆಗುವುದೇ ಹೆಚ್ಚು, ಅಥವಾ 2 ವರ್ಷಕ್ಕೊಮ್ಮೆ ಆಗುವುದು ಬಹಳ. ಇಂಥ ಸಂದರ್ಭದಲ್ಲಿ ಈ ಒಂದು ಉದಯ ಕಲಾವೃಂದ ಎನ್ನುವ ಒಂದು 4-5 ಜನ ಸೇರಿಕೊಂಡು ಆ ಒಂದು ಉದಯ ಕಲಾವೃಂದವನ್ನು ಸ್ಥಾಪಿಸಿದರು. ಅದರಲ್ಲಿ ಪ್ರಮುಖವಾಗಿ ದಿವಂಗತ ಕೆ ಗಂಗಾಧರ ಶೆಟ್ಟಿ ಪೆರಣ ಕೆಳಗಿನ ಮನೆ, ಹಾಗೆ ಹಿಲಾರ್ ಅಪೋಸ್ ದೆಯ್ಯರಬನ ಎಂಬವರ ಪ್ರೇರಣೆಯಿಂದ ಶ್ರೀ ಎಂ ಮೊಯ್ದಿನಬ್ಬ ಎಂಬ ಉಳ್ಳಾಲದ ತುಳು ನಾಟಕಕಾರರ ಸಹಯೋಗದಿಂದ ನೋಡಿ, ಎಲ್ಲ ಭಾವ, ಎಲ್ಲ ಸದ್ಭಾವ, ಅಲ್ಲಿ ಎಲ್ಲ ಭಾವೈಕ್ಯ ಇದೆ. ಅಲ್ಲಿ ಸಹಯೋಗದಿಂದ ಶ್ರೀ ಪದ್ಮ ತೊಕ್ಕೊಟ್ಟು ಎಂಬ ನಾಟಕ ಸಾಹಿತ್ಯ ಪದ್ಯ ರಚನೆಕಾರರೊಡಗೂಡಿ ಪಜೀರಿನಲ್ಲಿ ನಾಟಕ ರಚನೆ ಮತ್ತು ನಾಟಕಗಳನ್ನು ಮಾಡಲಿಕ್ಕೆ ಆರಂಭ ಮಾಡಿದರು. ಈ ನಾಟಕಗಳನ್ನು 70ನೇ ಶತಮಾನದಲ್ಲಿ ಮಾಡಿ ತೋರಿಸಿದ್ದಾರೆ. ಹಾಗೆ ಆಡಿ ತೋರಿಸ್ತಾ ಆಡಿ ತೋರಿಸ್ತಾ ಒಂದು ಕಾಲದಲ್ಲಿ ಇದು ಎರಡೇ ಭಾಗದಲ್ಲಿ ನಾಟಕಗಳಾಗ್ತಾ ಇದ್ದದಂತೆ. ಈ ಭಾಗದಲ್ಲಿ ಪಜೀರು ಮತ್ತು ತೌಡುಗೋಡಿಯಲ್ಲಿ ಬಹಳ ಯಶಸ್ವಿಯಾಗಿ ನಾಟಕಗಳನ್ನು ಮಾಡ್ತಾ ಇದ್ದಂಥ ಜಾಗ ಇದು. ಇಂಥ ಜಾಗದಲ್ಲಿ ವಿದ್ಯುತ್ ಶಕ್ತಿ ಕೂಡ ವ್ಯವಸ್ಥೆಗಳಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಇವತ್ತು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ನಮಗೆ ಒಂದು 5 ನಿಮಿಷ ಕರೆಂಟ್ ಹೋದರೆ ನಾವು ಬಹಳ ಕೆಟ್ಟದಾಗಿ ಯೋಚನೆ ಮಾಡ್ತೀವಿ, ಏನೋ ಆಗಿದೆ ಅಂತೇಳಿ. ಆಗಿನ ಕಾಲದಲ್ಲಿ ಏನೂ ವ್ಯವಸ್ಥೆಗಳಿಲ್ಲದ ಸಂದರ್ಭದಲ್ಲಿ ಇಂಥ ಒಂದು ಯೋಚನೆಯನ್ನು ಮಾಡಿಕೊಂಡು ಅವರು ಮಾಡಿದ್ದಾರೆ. ತದನಂತರ ಒಂದು ಮೊಯ್ದೀನಬ್ಬನವರಂಥ ಮುಂದಾಳತ್ವದಲ್ಲಿ ಸರ್ವೋದಯ ಯುವಕ ಸಂಘ ಎನ್ನುವ ಹೆಸರಿನಲ್ಲಿ ಇದು ನಾಮಕರಣಗೊಂಡಿತು. ಅದು 1978ರಲ್ಲಿ ಅಂತೇಳಿ ನನಗೆ ಹಿರಿಯವರ ಮಾಹಿತಿಯ ಮುಖಾಂತರ. ಆದ ನಂತರ ಅದು ಅಧ್ಯಕ್ಷರು ಒಂದು ಬೈಲಾ ಮುಖಾಂತರ ಅದೆಲ್ಲವೂ ಕಾರ್ಯಪ್ರಗತಿಯನ್ನು ಮಾಡಿಕೊಂಡು ಇವತ್ತು ನನ್ನಲ್ಲಿವರೆಗೆ ಬಂದಿದೆ. ಇದಕ್ಕೆ ಅದರ ನಂತರ ಹಲವಾರು ಜನ ಬೇರೆ ಬೇರೆ ರೀತಿಯಲ್ಲಿ ನಾವು ಏನು ಮಾರ್ಗದಲ್ಲಿ ಬರ್ತಾ ಇದ್ದೇವೆ, ಅಲ್ಲಿ ಪ್ರಥಮವಾಗಿ ಕಾಣುವಂಥದ್ದು ಸರ್ವೋದಯ ಯುವಕ ಮಂಡಲ. ಅದರಲ್ಲಿ ಬೇರೆ ಬೇರೆ ಅಧ್ಯಕ್ಷರಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ಬಹಳಷ್ಟು ಕಷ್ಟಪಟ್ಟವರಿದ್ದಾರೆ. ಅದನ್ನೊಂದು ವ್ಯವಸ್ಥಿತವಾಗಿ ಒಂದು ಯುವಕ ಮಂಡಲ ಅಂತ ಮಾಡಲಿಕ್ಕೆ ಅಲ್ಲಿಯವರೆಗಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಇವತ್ತು ನಾನು ನಿಮ್ಮ ಮುಂದೆ ನಿಂತು ವೇದಿಕೆಯಲ್ಲಿ ಮಾತನಾಡುವಂಥ ಒಂದು ಅವಕಾಶವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ.
ಕಾರ್ಯಕ್ರಮದ ಉದ್ಘಾಟನೆಯ ಬಳಿಕ ವಿಎಚ್ಪಿ ಮುಂದಾಳು ಪಾರ್ಥಸಾರಥಿ ಕಿನ್ನಿಗೋಳಿಯವರು ಧಾರ್ಮಿಕ ಉಪನ್ಯಾಸವಿತ್ತರು.
ಸಮಾಜದ ಚಿಂತನೆಯನ್ನು ನಿರಂತರ ಹೇಗೆ ಮಾಡಬೇಕು ಅನ್ನೋದಕ್ಕೆ ಶ್ರೀಕೃಷ್ಣ ಪರಮಾತ್ಮ ನಮಗೆ ಒಂದು ಆದರ್ಶವಾಗ್ತಾನೆ ಅಂತ. ಕಂಸನನ್ನು ಸಣ್ಣ ಪ್ರಾಯದಲ್ಲಿರುವಾಗಲೇ ಕೃಷ್ಣನಿಗೆ ಕೊಲ್ಲಬಹುದಿತ್ತು, ಯಾಕಂದರೆ ಕೃಷ್ಣ ಹುಟ್ಟಿದ್ದೇ ಕಂಸನ ಕಾರಾಗೃಹದಲ್ಲಿ. ಆದರೆ ಕೃಷ್ಣ ಬೆಳೀತಾ ಬೆಳೀತಾ ಕಂಸನಿಗೆ ಅನೇಕ ಅವಕಾಶಗಳನ್ನು ಕೊಡ್ತಾನೆ. ಕಂಸ ಎಲ್ಲಿಯೂ ತಿದ್ದಿಕೊಳ್ಳುವುದಿಲ್ಲ, ಕಂಸ ಎಲ್ಲಿಯೂ ತಾನು ತಿದ್ದಿಕೊಂಡು ಒಳ್ಳೆಯವನಾಗೋದಿಲ್ಲ. ಇನ್ನು ಕಂಸ ಒಳ್ಳೆಯವನಾಗೋದಿಲ್ಲ ಅನ್ನುವುದ ಖಚಿತವಾದಾಗ ಮಾತ್ರ ಅವನನ್ನು ಕೊಲ್ಲುತ್ತಾನೆ. ಒಟ್ಟು ಇವತ್ತು ನಾವು ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ದೀವಿ. ನಮಗೆ ಒಂದಷ್ಟು ಗೊಂದಲಗಳಿದೆ. ಅದು ವಿಶೇಷವಾಗಿ ಇವತ್ತು ಈ ವರ್ಷದ ರೀತಿಯ ಜನ್ಮಾಷ್ಟಮಿ ಬಂದಾಗ ಅನೇಕ ರೀತಿಯ ಗೊಂದಲಗಳಿದೆ. ಈ ಗೊಂದಲ ಯಾಕೆ ಆಗುತ್ತೆ ಅಂದರೆ, ಅನೇಕರು ಹೇಳುವುದನ್ನು ನಾನು ಕೇಳಿದ್ದೀನಿ. ಭಟ್ರನಕುಲ್ ಪನ್ಪೇರು ಎಲ್ಲ ಅಂಜಿ ಚೌತಿಡ್ದು ಬೊಕ್ಕದ ಅಷ್ಟಮಿನ ಆಚರಣೆ ಮಲ್ಪೊಡೊಂದು, ಏಪಲ ಅಷ್ಟಮಿ ಆಚರಣೆ ಮಲ್ಪಂದೆ ಎಂಕುಲು ಚೌತಿನೆಂಚ ಆಚರಣೆ ಮಲ್ಪನು ಅನ್ನುವ ಈ ಗೊಂದಲ ಇದೆಯಲ್ಲ, ಎರಡು ಅಷ್ಟಮಿ ಎರಡು ಅಷ್ಟಮಿ ಹೇಗೆ ಬರೋದು? ಈ ಜಿಜ್ಞಾಸೆಗೆ ಒಂದು ಉತ್ತರ ಇದೆ. ಇದನ್ನು ಈ ಸಭೆಯಲ್ಲಿ ಹೇಳಬೇಕು ಅಂತ ಯೋಚನೆ ಮಾಡ್ತಾ ಬಂದೆ ನಾನು. ಬನ್ನಂಜೆ ಗೋವಿಂದಾಚಾರ್ಯರು ಅತ್ಯಂತ ದೊಡ್ಡ ನಮಗೆ ಗ್ರಂಥಗಳ ಬಗ್ಗೆ, ನಮ್ಮ ಪ್ರಾಚೀನ ಗ್ರಂಥಗಳ ಬಗ್ಗೆ ಲಿವಿಂಗ್ ಎನ್ಸೈಕ್ಲೋಪೀಡಿಯಾ ಆಗಿದ್ದರು ಅವರು. ಅವರು ಅಧ್ಯಯನ ಮಾಡಿ ಅವರು ಅದನ್ನು ಹೇಳ್ತಾರೆ, ಯಾವ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಆಚರಣೆ ಮಾಡಬೇಕು ಅಂತ ಹೇಳಿದರೆ ಪ್ರತಿ ವರ್ಷ ಪ್ರತಿ ತಿಂಗಳಲ್ಲಿ ಅಷ್ಟಮಿಯ ದಿವಸ ಬರುವಂಥದ್ದು, ಕೃಷ್ಣ ಪಕ್ಷದ ಅಷ್ಟಮಿ ದಿವಸ ಯಾವ ಬರ್ತದೆ ಕೃಷ್ಣ, ಅದು ಜನ್ಮಾಷ್ಟಮಿ, ಅದು ಕೃಷ್ಣನ ಜನ್ಮಾಷ್ಟಮಿಯೇ. ಅದನ್ನು ಆಚರಣೆ ಮಾಡ್ಬೋದು. ಅದರಲ್ಲಿ ಬರೇ ನಾವು ತಿಥಿಯನ್ನು ಮಾತ್ರ ಕಂಡುಕೊಳ್ತೇವೆ. ಅಷ್ಟಮಿ ಅಂದರೆ ಯಾರು ಅಂತ ಹೇಳಿದರೆ ಕೃಷ್ಣ ಹುಟ್ಟಿದ ತಿಥಿ. ಆದರೆ ನಾವು ಜಯಂತಿ ಯೋಗ ಇರುವಂತಹ ಅಷ್ಟಮಿಯನ್ನು ಆಚರಣೆ ಮಾಡಬೇಕು ಅಂತ ನಮ್ಮ ಗ್ರಂಥಗಳಲ್ಲಿದೆ. ಜಯಂತಿ ಯೋಗ ಅಂದರೆ ಏನು ಅಂತ ಕೇಳಿದರೆ, ಅಷ್ಟಮಿ ತಿಥಿ ಇರಬೇಕು, ರೋಹಿಣಿ ನಕ್ಷತ್ರ ಇರಬೇಕು, ರಾತ್ರಿ ಚಂದ್ರೋದಯಕ್ಕೆ ಸರಿಯಾಗಿ ರೋಹಿಣಿ ನಕ್ಷತ್ರ ಇರಬೇಕು. ಆ ರೋಹಿಣಿ ನಕ್ಷತ್ರ ಮತ್ತು ಚಂದ್ರೋದಯದ ಸಂಯೋಗದ ಆ ಗಳಿಗೆ ಏನಿದೆ ಅದು ಕೃಷ್ಣನ ಜಯಂತಿ ಉತ್ಸವ ಅಂತ ಬನ್ನಂಜೆಯವರು ಅದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಇದು ಯಾವಾಗ ಬರ್ತದೆ ನಮ್ಮ ವರ್ಷದಲ್ಲಿ ಅಂತ ಕೇಳಿದರೆ, ಕೆಲವೊಂದು ಸಲ ಶ್ರಾವಣದಲ್ಲಿ ಬರ್ತದೆ, ಕೆಲವೊಂದು ಸಲ ಭಾದ್ರಪದದಲ್ಲಿ ಬರ್ತದೆ. ಆದರೆ ಈ ಕನ್ಫ್ಯೂಷನ್ ಯಾಕೆ ಕೇಳಿದರೆ, ಅವರು ಇನ್ನೊಂದು ಹೇಳ್ತಾರೆ, ಭಾದ್ರಪದ ಆಗಲಿ ಶ್ರಾವಣ ಆಗಲಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಸೌರಮಾನದ ಪ್ರಕಾರ ಸಿಂಹಮಾಸ ಯಾವಾಗ ಬರ್ತದೆ, ಆ ಸಿಂಹಮಾಸದಲ್ಲಿ ಕೆಲವು ಸಲ ಭಾದ್ರಪದದಲ್ಲಿ ಅಷ್ಟಮಿ ಬರ್ತದೆ, ಕೆಲವು ಸಲ ಶ್ರಾವಣದಲ್ಲಿ ಅಷ್ಟಮಿ ಬರ್ತದೆ. ನಮಗೇನು ಗಣಪತಿಯನ್ನು ಪೂಜೆ ಮಾಡುವ ಮೊದಲು ಕೃಷ್ಣನನ್ನು ಪೂಜೆ ಮಾಡಬೇಕು ಅನ್ನುವಂತಹ ರೂಲ್ಸ್ ಏನೂ ಇಲ್ಲ. ನಾವು ನೆನಪಿಟ್ಕೊಳ್ಳುವ, ಯಾಕೆ ಅಂತ ಕೇಳಿದರೆ ಯಾವುದೇ ದೇವಸ್ಥಾನದಲ್ಲಿ, ಕೃಷ್ಣನ ದೇವಸ್ಥಾನದಲ್ಲಿ ಕೂಡ ಮೊದಲ ಪೂಜೆ ಯಾರಿಗೆ ಅಂತ ಕೇಳಿದರೆ ಗಣಪತಿಗೆ, ಗಣೇಶನಿಗೆ. ಹಾಗಾಗಿ ಈ ಗೊಂದಲಗಳು ಯಾವುದೂ ನಮ್ಮಲ್ಲಿ ಬೇಡ. ನಾವು ಇವತ್ತು ಆಚರಿಸಿದ್ದೀವಿ, ಏನು ತಪ್ಪಲ್ಲ. ಇದನ್ನು ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳ್ತಾರೆ. ಕೃಷ್ಣ ಜನ್ಮಾಷ್ಟಮಿ ಮತ್ತು ಜಯಂತಿ ಯೋಗ ಯಾವುದಿದೆ, ಜಯಂತಿ ಯೋಗ ಮುಂದಿನದಕ್ಕೆ ಬರ್ತದೆ. ಹಾಗಾಗಿ ಈ ಗೊಂದಲಗಳೇನಿದೆ, ಈ ಗೊಂದಲದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ಈ ಸಂಗತಿಯನ್ನು ನಾನಿಲ್ಲಿ ಪ್ರಸ್ತುತಪಡಿಸಿದೆ. ಇವತ್ತು ಅನೇಕ ಚಟುವಟಿಕೆಗಳನ್ನು ಹೇಳಿದರು. ಈ ಸಂಘಟನೆ ಸಂಸ್ಥೆ ಮಾಡಿದಂತಹ ಅನೇಕ ಸಂಘಟನೆ ಚಟುವಟಿಕೆಗಳನ್ನು ಹೇಳಿದರು ಅವರು. ನನಗೆ ಬಹಳ ಖುಷಿಯಾಯಿತು. ನಾವು ಒಮ್ಮೆ ಯೋಚನೆ ಮಾಡುವ, ನಾವು ಮುದ್ದು ಕೃಷ್ಣ ಸ್ಪರ್ಧೆಯನ್ನು ಮಾಡಿರಬಹುದು ಇಲ್ಲಿ ಅನೇಕ ಬಾರಿ, ಅನೇಕ ಮಕ್ಕಳಿಗೆ ಮುದ್ದು ಕೃಷ್ಣ ಸ್ಪರ್ಧೆಯಲ್ಲಿ ಕೃಷ್ಣನ ವೇಷವನ್ನು ಹಾಕಿರ್ಬೋದು. ಬರೇ ಹಿಂದೂಗಳು ಮಾತ್ರ ಅಲ್ಲ, ನಾವು ಅನೇಕ ಕಡೆ ಕಾಣ್ತೇವೆ, ಮುಸಲ್ಮಾನರು, ಕ್ರಿಶ್ಚಿಯನ್ರ ಮಕ್ಕಳನ್ನು ಕೂಡ ಅವರು ಕೃಷ್ಣನ ವೇಷ ಹಾಕಿ ಮುದ್ದು ಕೃಷ್ಣ ಸ್ಪರ್ಧೆಗೆ ಕರ್ಕೊಂಡು ಬರ್ತಾರೆ. ಆ ತಾಯಿ ಯಾರು ಮುದ್ದು ಕೃಷ್ಣನ ವೇಷವನ್ನು ಮಕ್ಕಳಿಗೆ ಹಾಕಿದ್ಲೋ ಆ ಮಕ್ಕಳ ಜನ್ಮದಲ್ಲಿ ಆ ಮಕ್ಕಳನ್ನು ಕಂಸನಾಗಲಿಕ್ಕೆ ಅವಳು ಬಿಡಲಿಕ್ಕಿಲ್ಲ.
ಈ ವೇಳೆ ಮಂದಿರದ ಬೆಳವಣಿಗೆಗೆ ಅಹರ್ನಿಶಿ ದುಡಿದ ಹಿರಿಯರನ್ನು, ಮಾಜಿ ಅಧ್ಯಕ್ಷರುಗಳನ್ನು, ಧಾರ್ಮಿಕ ಸಾಮಾಜಿಕ ಮುಂದಾಳುಗಳಾದ ಸಂತೋಷ್ ಕುಮಾರ್ ರೈ, ಶೇಷಪ್ಪ ಟೈಲರ್ ಮುಂತಾದವರನ್ನು ಗೌರವಿಸಲಾಯಿತು.
ಮಂದಿರದ ಅಧ್ಯಕ್ಷರಾದ ವಿಜೇತ್ ಪಜೀರು ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಯಾನ್ ನಿಕ್ಲೆಡ ಈ ವಿಷಯನ ಪನ್ಪೆ ದಾಯೆಗಂದ್ ನಮ್ಮ ಮಲ್ಲ ಬಜೆಟ್ದ ಕಾರ್ಯಕ್ರಮ ಈ ನಿರಂತರವಾದ ಬರ್ಸೈತಿ ನಡೆದಾದು ನಂಗೆ ಈ ಸನ್ಮಾನಕ್ಕೆ ಬೋಡಾಪುನ ಚಿತ್ರ ವ್ಯವಸ್ಥೆ ಮಲ್ಲ ಮಟ್ಟದ ಅಂದೆತ ಅಂಚ ನಡೆದಾದು ಐಕ್ ಬೋಡಾಪುನ ಚಿತ್ತಿನ ಆ ಸನ್ಮಾನಕ್ಕೆ ಸಂಬಂಧಪಟ್ಟ ಮಾತನ್ನೆಲ್ಲ MP ಸಿಲ್ಕ್ಸ್ ಮುಖೇನವಾದ ಸಂಪೂರ್ಣ ಪ್ರಾಯೋಜಕತ್ವವನ್ನು ನಮ್ಮ ಸಂತೋಷನ್ನೇ ನಂಗೆ ಕೊಡ್ತೇವೆ. ಮಲ್ಲ ಮಟ್ಟದ ಸಹಕಾರ. ಅಂಚನೆ ನಂಗೆ ವನಸದ ವ್ಯವಸ್ಥೆ ಮುರಾಣಿ ತೂದುಪ್ಪಾರು ನಿತ್ಯ ನಿರಂತರವಾದ ಲಘು ಉಪಹಾರದ ಬತ್ತಿನ ವನಸದ ವ್ಯವಸ್ಥೆ ಆವೊಂದುಂಡು. ನೆಕ್ಕೆ ಒಂಜಿ ರೀತಿಡ್ ಸೋಮಕ್ಕೆ ಡಿ ಆಲ್ವ ಬೇರೆ ನಮ್ಮ ಒಂಜಿ ಅನ್ನದಾತರಿಂದ ಬನ್ನೋಡು ಐತ ಒಟ್ಟಿಗೆ ಅರ್ನ ಮಗಲ ರೂಪಕ್ಕೆ ಮಲ್ಲ ಮಟ್ಟದ ಸಹಕಾರ ಮಾಡ್ತೇವೆ. ಐಟ್ಲ ಕುಡಲ ವಿಶೇಷವಾದ ಮಮತಾ ಡಿ ಗಟ್ಟಿ ಮೇರೆ ನಂಗೆ ಸುಬ್ರಹ್ಮಣ್ಯ ದೇವಸ್ಥಾನ ಬೋಡಪ್ಪನಂಚಿತ್ತಿನ ಹೊರೆ ಕಾಣಿಕೆ ಮಲ್ಲ ಮಟ್ಟದ ಸಹಕಾರ ಕೊಡ್ತೇವೆ.
ನಂತರ ಶ್ರೀಮತಿ ರೇಷ್ಮಾ ನಿರ್ಮಲ್ ಭಟ್ ಶಿಷ್ಯವೃಂದದ ಭರತನಾಟ್ಯ ವೈಭವ ನಡೆಯಿತು.